ಐದನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಪರಿಸರ ಅಧ್ಯಯನ, ಎನ್ವಿರಾನ್ಮೆಂಟ್ ಸ್ಟಡೀಸ್, ಇದರ ಒಂದು ಕನ್ನಡ ಮಾಧ್ಯಮದ ಪತ್ರಿಕೆಯ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದರಿಂದ ಇಪ್ಪತ್ತರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ ಅಂತಂದಿದ್ದಾರೆ. ಒಂದೊಂದಕ್ಕೆ ಒಂದು ಅಂಕ, ಒಟ್ಟು ಹನ್ನೆರಡು ಪ್ರಶ್ನೆಗಳಿವೆ. ಇದು ಸಸ್ಯ ಮೂಲದ ಆಹಾರ ಪದಾರ್ಥಗಳ ಸರಿಯಾದ ಜೋಡಿಯಾಗಿದೆ. ಯಾವುದು? ಬೆಣ್ಣೆ, ಮಜ್ಜಿಗೆ, ಹಾಲು, ತುಪ್ಪ, ಧಾನ್ಯಗಳು, ತರಕಾರಿಗಳು, ಮೊಟ್ಟೆ, ಮಾಂಸ. ನೋಡಿ, ಇಲ್ಲಿ ಬೆಣ್ಣೆ, ಮಜ್ಜಿಗೆ, ಹಾಲು, ತುಪ್ಪ, ಮೊಟ್ಟೆ, ಮಾಂಸ ಇವೆಲ್ಲ ಪ್ರಾಣಿಗಳಿಂದ ಬರ್ತವೆ. ಧಾನ್ಯಗಳು ಮತ್ತು ತರಕಾರಿಗಳು ಸಸ್ಯ ಮೂಲದ ಆಹಾರ ಪದಾರ್ಥಗಳು. ಆದ ಕಾರಣ ಉತ್ತರ ಯಾವುದು? ಸಿ. ಬಾಲಕನೊಬ್ಬನಿಗೆ ಬೊಜ್ಜಿನ ಸಮಸ್ಯೆ ಉಂಟಾಗಿದೆ. ವೈದ್ಯರ ಯಾವ ಸಲಹೆಯಿಂದ ಅದರ ನಿವಾರಣೆ ಸಾಧ್ಯವಿಲ್ಲ? ನೋಡಿ, ನೆಗೆಟಿವ್ ಆಗಿ ಕೇಳಿದ್ದಾರೆ. ನಿಯಮಿತ ವ್ಯಾಯಾಮ ಮಾಡುವುದು, ಪೋಷಕಾಂಶ ಭರಿತ ಆಹಾರ ಸೇವನೆ, ನಿಗದಿತ ಸಮಯಕ್ಕೆ ಆಹಾರ ಸೇವನೆ, ಜಂಕ್ ಫುಡ್ಗಳ ಅನಿಯಮಿತ ಬಳಕೆ. ನೋಡಿ, ಜಂಕ್ ಫುಡ್ಗಳನ್ನು ಅನಿಯಮಿತವಾಗಿ ಬಳಕೆ ಮಾಡಿದರೆ ಅವನ ಸಮಸ್ಯೆ ಕಡಿಮೆ ಆಗೋದಿಲ್ಲ. ಆದ ಕಾರಣ ಉತ್ತರ ಡಿ. ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ. ಕೇವಲ ಒಂದೇ ಕುಟುಂಬ ವಾಸವಾಗಿರುವ ಕಟ್ಟಡ, ಹಲವು ಕುಟುಂಬಗಳು ಒಂದೆಡೆ ವಾಸಿಸುತ್ತವೆ, ಕಡಿಮೆ ಭೂಮಿಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಗೆ ವಸತಿ ವ್ಯವಸ್ಥೆ, ಮೂಲಭೂತ ಸೌಲಭ್ಯಗಳು ಒಂದೇ ಕಡೆ ದೊರೆಯುವುದು. ನೋಡಿ, ಇಲ್ಲಿ ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ ಅಂದರೆ ಕೇವಲ ಒಂದೇ ಕುಟುಂಬ ವಾಸವಾಗಿರುವ ಕಟ್ಟಡ. ಉತ್ತರ ಎ. ಮಂಜುಗಡ್ಡೆ, ನೀರು, ನೀರಾವಿ ಮೇಲಿನ ಪ್ರಕ್ರಿಯೆಯನ್ನು ಪ್ರತಿನಿಧಿಸುವ ಸರಿಯಾದ ಹರಿವು ನಕ್ಷೆ. ನೋಡಿ, ಮಂಜುಗಡ್ಡೆ ಏನಿದು? ಮಂಜುಗಡ್ಡೆ ಮಂಜುಗಡ್ಡೆ ಅನ್ನೋದು ಒಂದು ಘನ. ಇದಕ್ಕೆ ಬಿಸಿ ತಾಗಿದಾಗ ಇದು ನೀರಾಗ್ತದೆ, ದ್ರವ ಆಗ್ತದೆ. ಆಮೇಲೆ ಮತ್ತೆ ಇದಕ್ಕೆ ಬಿಸಿ ತಾಗಿದಾಗ ಇದು ನೀರಾವಿ ಆಗ್ತದೆ. ಅಂದಮೇಲೆ ಯಾವ ಉತ್ತರ ಕರೆಕ್ಟು? ಇಲ್ಲಿ ಘನ, ಬಿಸಿ, ದ್ರವ, ಬಿಸಿ, ಅನಿಲ. ಇದು ಸರಿಯಾದ ಉತ್ತರ. ನೋಡಿ, ಘನ ಇರುವಂತಹ ಮಂಜುಗಡ್ಡೆ ದ್ರವ ಆಗ್ತದೆ, ನೀರಾಗ್ತದೆ, ಆಮೇಲೆ ನೀರಾವಿ ಆಗ್ತದೆ, ಅನಿಲ ಆಗ್ತದೆ. ಮನೆಯಲ್ಲಿನ ನೀರಿನ ಪಾತ್ರೆಗೆ ಆಕಸ್ಮಿಕವಾಗಿ ಅಡುಗೆ ಎಣ್ಣೆಯು ಬೆರೆತಿದೆ. ಈ ಪ್ರಕ್ರಿಯೆಯ ಪರಿಣಾಮ ಮತ್ತು ಕಾರಣ. ನೋಡಿ, ಮನೆಯಲ್ಲಿ ಅಕಸ್ಮಾತ್ತಾಗಿ ನೀರಿನ ಪಾತ್ರೆಗೆ ಅಡುಗೆ ಎಣ್ಣೆ ಬೆರೆತರೆ ಏನಾಗ್ತದೆ ಅಂತ ಇಲ್ಲಿ ಅವರು ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಉತ್ತರ ಏನಂದರೆ ಎಣ್ಣೆಯ ಸಾಂದ್ರತೆ ಕಡಿಮೆ ಇರುವುದರಿಂದ ಎಣ್ಣೆಯು ನೀರಿನ ಮೇಲಿದೆ. ಉತ್ತರ ಡಿ. ಎಣ್ಣೆಯ ಸಾಂದ್ರತೆ ಕಡಿಮೆ ಇರುವುದರಿಂದ ಎಣ್ಣೆಯು ನೀರಿನ ಮೇಲಿದೆ. ಉತ್ತರ ಡಿ. ಇದು ನೈಸರ್ಗಿಕ ಧಾತುವಿಗೆ ಉದಾಹರಣೆಯಾಗಿದೆ. ಕಬ್ಬಿಣ, ಪ್ಲುಟೋನಿಯಂ, ನೀರು, ಮಣ್ಣು. ನೋಡಿ, ಇಲ್ಲಿ ನೈಸರ್ಗಿಕ ಧಾತು ಅಂದರೆ ಯಾವ್ದು ಬರ್ತದೆ? ಕಬ್ಬಿಣ. ಉತ್ತರ ಎ.
ಕಬ್ಬಿಣ ಮತ್ತು ಗಂಧಕಗಳು ಬೆರೆತಾಗ ಅವು ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ಹಾಗಾದರೆ ಉಂಟಾದ ವಸ್ತುವು ಈ ಗುಂಪಿಗೆ ಸೇರುತ್ತದೆ. ನೋಡಿ, ಕಬ್ಬಿಣ ಮತ್ತು ಗಂಧಕ ಬೆರೆತಾಗ ಮೂಲ ಲಕ್ಷಣಗಳನ್ನು ಅವು ಉಳಿಸಿಕೊಂಡಿರುತ್ತವೆ ಅಂತಂದರೆ ಉತ್ತರ ಏನು? ಮಿಶ್ರಣಗಳು. ನೋಡಿ, ಸಂಯುಕ್ತ, ಧಾತು, ಪರಮಾಣು ಇವುಗಳಲ್ಲಿ ಮೂಲ ಲಕ್ಷಣ ಉಳಿದುಕೊಂಡಿರೋದಿಲ್ಲ. ಇದು ಮಿಶ್ ಮೂಲ ಲಕ್ಷಣ ಉಳಿಸಿಕೊಂಡಿರ್ತದೆ ಅಂದರೆ ಅದಕ್ಕೆ ಮಿಶ್ರಣ ಅಂತ ನಾವು ಕರಿತೀವಿ. ಟಿ ವಿಯ ರಿಮೋಟ್ಗಳು ಕೆಲಸ ಮಾಡಲು ಸಾಮಾನ್ಯವಾಗಿ ಬಳಸುವ ಶಕ್ತಿಯ ರಿಮ್ ರೂಪ. ನೋಡಿ, ಟಿ ವಿಯ ರಿಮೋಟ್ಗಳು ಯಾವ ಶಕ್ತಿಯಿಂದ ಉಪಯೋಗ ಆಗ್ತವೆ? ನೋಡಿ, ಜೈವಿಕ ಶಕ್ತಿ ಅಲ್ಲ, ಸ್ನಾಯು ಶಕ್ತಿ ಅಲ್ಲ, ಉಷ್ಣ ಶಕ್ತಿ ಅಲ್ಲ, ರಾಸಾಯನಿಕ ಶಕ್ತಿ. ಟಿ ವಿಯ ರಿಮೋಟ್ಗಳನ್ನು ನಾವು ಕೆಲಸ ಮಾಡಲಿಕ್ಕೆ ಏನು ಶೆಲ್ಗಳನ್ನು ಉಪಯೋಗಿಸ್ತೀವಿ. ರಾಸಾಯನಿಕ ಬ್ಯಾಟ್ರಿಯಿಂದ ಇದಾಗಿರುವಂಥ ಶೆಲ್ಗಳನ್ನು ನಾವು ಉಪಯೋಗಿಸ್ತೀವಿ. ಎಕ್ಸ್ ಪಟ್ಟಿಯಲ್ಲಿ ಕೆಲವು ಚಟುವಟಿಕೆಗಳು ಮತ್ತು ವಾಯ್ ಪಟ್ಟಿಯಲ್ಲಿ ಅದರಿಂದ ಉಳಿಸಬಹುದಾದ ಶಕ್ತಿಯ ಅಂಗ ಆಕಾರಗಳನ್ನು ನೀಡಿದೆ. ಅವುಗಳಲ್ಲಿ ಸರಿಯಾಗಿ ಹೊಂದಿಸದ ಜೋಡಿ. ನೋಡಿ, ಇಲ್ಲಿ ನೀವು ಲಕ್ಷ್ಯ ಕೊಡಬೇಕು, ಹೊಂದಿಕೆ ಆಗದಂಥ ಜೋಡಿ ಯಾವುದು? ಹತ್ತಿರದ ಸ್ಥಳಗಳಿಗೆ ನಡಿಗೆ ಇಂಧನ ಶಕ್ತಿ ಅಂತ ಕೊಟ್ಟಿದ್ದಾರೆ, ಅದು ಸರಿಯಾಗೋದಿಲ್ಲ. ಬಿಸಿಲಲ್ಲಿ ಕೂದಲು ಒಣಗಿಸುವುದು ವಿದ್ಯುತ್ ಶಕ್ತಿ, ಮಡಿಕೆಯಲ್ಲಿ ನೀರು ತಂಪಾಗಿಸುವುದು ಇಂಧನ ಶಕ್ತಿ, ಮೊಬೈಲ್ ಫೋನ್ ಕಡಿಮೆ ಬಳಸುವುದು ರಾಸಾಯನಿಕ ಶಕ್ತಿ. ನೋಡಿ, ಹತ್ತಿರದ ಸ್ಥಳಗಳಿಗೆ ನಡಿಗೆ, ಇದರಲ್ಲಿ ಉಳಿಸಬಹುದಾದಂಥ ಶಕ್ತಿ ಆಕಾರ ಇಂಧನ ಶಕ್ತಿ. ನಾವು ನಡೆದುಕೊಂಡು ಹೋಗೋದ್ರಿಂದ, ನಾವು ಗಾಡಿಯಲ್ಲಿ ಹೋದರೆ ಅಲ್ಲಿ ಪೆಟ್ರೋಲ್ ನಮ್ಮದು ಇಂಧನ ಇದಾಗ್ತದೆ. ಆದ ಕಾರಣ ನಾವು ಹತ್ತಿರ ಸ್ಥಳಗಳಿಗೆ ನಡೆದು ಹೋಗೋದ್ರಿಂದ ಇಂಧನದ ಉಳಿತಾಯ ಆಗ್ತದೆ. ಸೂರ್ಯನಿಗೆ ಅತ್ಯಂತ ಸಮೀಪ ಹತ್ತಿರದಲ್ಲಿರುವ ಗ್ರಹ ಯಾವುದು ಅಂತಂದಿದ್ದಾರೆ? ಬುಧ ಗ್ರಹ. ಎಲ್ಲರಿಗೂ ಗೊತ್ತಿದೆ. ಉತ್ತರ ಬಿ. ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ ನೀಳ ಹಾಗೂ ವಿಶಾಲ ಭಾಗಗಳು. ನೋಡಿ, ನೀಳ ಹಾಗೂ ವಿಶಾಲವಾದ ಭಾಗಗಳಿಗೆ ನಾವೇನಂತೀವಿ? ಅವುಗಳಿಗೆ ಡೂನ್ ಅಂತ ಕರಿತೀವಿ. ಉತ್ತರ ಸಿ, ಡೂನ್. ಇದು ಒಂದು ಕೇಂದ್ರಾಡಳಿತ ಪ್ರದೇಶವಲ್ಲ. ನೋಡಿ, ದಿಯು, ದಾಮನ್, ಪುದುಚೇರಿ, ಚಂಡೀಗಢ, ಮಣಿಪುರ್. ನಿಮಗೆಲ್ಲ ಗೊತ್ತಿದೆ, ಮಣಿಪುರ್ ಅನ್ನೋದು ಒಂದು ರಾಜ್ಯ, ಇದು ಕೇಂದ್ರಾಡಳಿತ ಪ್ರದೇಶ ಅಲ್ಲ. ಇನ್ನು ಹದಿಮೂರರಿಂದ ಇಪ್ಪತ್ನಾಲ್ಕರವರೆಗಿನ ಪ್ರಶ್ನೆಗಳಿಗೆ ನಿಗದಿಪಡಿಸಿರುವ ಸ್ಥಳದಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಶೀತಕ ಸಂಗ್ರಹಣೆ ವ್ಯವಸ್ಥೆ ಇಲ್ಲದ ಮನೆಯಲ್ಲಿ ಆಹಾರ ಪದಾರ್ಥಗಳು ಕೆಡದಂತೆ ಸಂರಕ್ಷಿಸುವ ಎರಡು ವಿವಿಧ ಕ್ರಮಗಳನ್ನು ಉದಾಹರಣೆಯೊಂದಿಗೆ ಸೂಚಿಸಿರಿ ಅಂತಂದಿದ್ದಾರೆ.
ನೋಡಿ, ಶೀತಕ ಸಂಗ್ರಹಣೆ ಅಂದರೆ ಫ್ರಿಡ್ಜ್ ಇಲ್ಲ ಮನೆಯಲ್ಲಿ, ಅಲ್ಲಿ ನಾವು ಆಹಾರ ಪದಾರ್ಥಗಳನ್ನು ಕೆಡದಂತೆ ರಕ್ಷಿಸಲಿಕ್ಕೆ ಯಾವ ಎರಡು ಕ್ರಮಗಳನ್ನು ನಾವು ಉಪಯೋಗಿಸಬಹುದು? ನೋಡಿ, ಕಾಳುಗಳು ಕೆಡದಂತೆ ಕೆಲವರು ಏನು ಮಾಡಿಬಿಡ್ತಾರೆ, ಉಪ್ಪನ್ನು ಹಾಕಿ ಇಡ್ತಾರೆ. ಕಾಳುಗಳು ಕೆಡದಂತೆ ಉಪ್ಪನ್ನು ಬೆರೆಸಿ ಇಡಬಹುದು. ಇನ್ನೊಂದೇನು, ನ್ಯೂಸ್ ಪೇಪರ್ನಲ್ಲಿ, ವೃತ್ತಪತ್ರಿಕೆಗಳಲ್ಲಿ ನಿಂಬೆಹಣ್ಣನ್ನು ಸುತ್ತಿ ಇಟ್ಟರೂ ಕೂಡ ನಾವು ಕೆಡದಂತೆ ಸಂರಕ್ಷಿಸಬಹುದು. ಹಳ್ಳಿಯೊಂದು ಉತ್ತಮ ಗ್ರಾಮ ಪ್ರಶಸ್ತಿಗೆ ಭಾಜನವಾಗಿದೆ. ಆ ಪ್ರಶಸ್ತಿಗೆ ಅರ್ಹ ಆಗಲು ಆ ಗ್ರಾಮವು ಹೊಂದಿರಬೇಕಾದ ನಾಲ್ಕು ಅಂಶಗಳನ್ನು ಪಟ್ಟಿ ಮಾಡಿ. ನೋಡಿ, ಮೊದಲನೆಯದು ಅಲ್ಲಿ ಒಳ್ಳೆ ನೀರಿನ ವ್ಯವಸ್ಥೆ ಇರಬೇಕು. ಹಳ್ಳಿಗೆ ನೀರು ಅತ್ಯಂತ ಅವಶ್ಯಕ ಮನುಷ್ಯನಿಗೆ. ನೀರು, ಶಿಕ್ಷಣ ಮತ್ತು ಆಸ್ಪತ್ರೆ, ನಂತರ ರಸ್ತೆ ಮತ್ತು ಉತ್ತಮ ಒಳಚರಂಡಿ ವ್ಯವಸ್ಥೆ. ದ್ರವ್ಯದ ಎರಡು ಲಕ್ಷಣಗಳು ಯಾವುವು? ನೋಡಿ, ದ್ರವ್ಯವು ತೂಕವನ್ನು ಹೊಂದಿರುತ್ತದೆ, ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ. ತೂಕವನ್ನು ಹೊಂದಿರುತ್ತದೆ ಮತ್ತು ಸ್ಥಳವನ್ನು ಆಕ್ರಮಿಸುತ್ತದೆ. ಸಂಪೂರ್ಣ ಸಾಂಬಾರು ತುಂಬಿರುವ ಪಾತ್ರೆಗೆ ನಾವು ಉಪ್ಪನ್ನು ಹಾಕಿದರೂ ಸಾಂಬಾರು ಹೊರಚೆಲ್ಲುವುದಿಲ್ಲ ಏಕೆ? ನೋಡಿ, ಈಗ ನೀವು ಘನ, ದ್ರವ, ಅನಿಲಗಳ ಅವುಗಳ ಲಕ್ಷಣಗಳ ಬಗ್ಗೆ ಅಭ್ಯಾಸವನ್ನು ಮಾಡಿದಿರಿ. ಸಾಂಬಾರು ಅನ್ನೋದು ದ್ರವ ಪದಾರ್ಥ. ಸಾಂಬಾರು ದ್ರವವಾಗಿದ್ದು ದ್ರವದಲ್ಲಿ ಅಣುಗಳ ನಡುವೆ ಸಾಕಷ್ಟು ಅಂತರವಿರ್ತದೆ. ಆದ್ದರಿಂದ ಉಪ್ಪು ಹಾಕಿದಾಗ ಅದು ಕರಗಿ ಉಳಿದ ಜಾಗವನ್ನು ಆಕ್ರಮಿಸುತ್ತದೆ. ಅಂದರೆ ಅಲ್ಲಿ ದ್ರವದಲ್ಲಿ ಸಾಕಷ್ಟು ಜಾಗ ಖಾಲಿ ಇರ್ತದೆ. ಆದ್ದರಿಂದ ಸಾಂಬಾರು ಚೆಲ್ಲುವುದಿಲ್ಲ. ಘನ ಪದಾರ್ಥದಲ್ಲಿ ಅಣುಗಳು ಅತ್ಯಂತ ಒತ್ತಾಗಿ ಇರ್ತವೆ, ಅಲ್ಲಿ ಅಂತರ ಇರೋದಿಲ್ಲ. ಇಲ್ಲಿ ದ್ರವದಲ್ಲಿ ಮತ್ತು ಅನಿಲದಲ್ಲಿ ಸಾಕಷ್ಟು ಅಂತರ ಇರ್ತದೆ. ನಾಲ್ಕು ಸಂಯುಕ್ತ ವಸ್ತುಗಳಿಗೆ ಉದಾಹರಣೆ ಕೊಡಿ. ನೋಡಿ, ನೀವು ಬೇರೆ ಬೇರೆ ಉದಾಹರಣೆಗಳನ್ನು ಕೊಡಬಹುದು. ಇಲ್ಲಿ ನಾನು ಇಂಗಾಲದ ಡೈಆಕ್ಸೈಡ್, ನೈಟ್ರಿಕ್ ಆಕ್ಸೈಡ್, ಉಪ್ಪು, ನೀರು ಇವುಗಳನ್ನು ಉದಾಹರಣೆಗೆ ಕೊಟ್ಟಿದ್ದೀನಿ. ಇನ್ನು ಸ್ನಾಯು ಶಕ್ತಿಯಿಂದ ಮಾಡುವ ನಾಲ್ಕು ಕೆಲಸಗಳನ್ನು ತಿಳಿಸಿರಿ ಅಂತಂದಿದ್ದಾರೆ. ಸ್ನಾಯುಗಳಿಂದ ನಾವು ಏನೇನು ಮಾಡ್ತೀವಿ? ನಡೆಯಲಿಕ್ಕೆ, ನಡೆದಾಡಲಿಕ್ಕೆ ನಾವು ಸ್ನಾಯುಗಳನ್ನು ಉಪಯೋಗ ಮಾಡ್ತೀವಿ. ಒಂದು ಮನೆ ಕೆಲಸಗಳಿಗೆ, ಕಸ ಹೊಡೆಯಲು, ಬಟ್ಟೆ ಒಗೆಯಲು, ಬಾಂಡೆ ತೊಳೆಯಲು, ಆಟವಾಡಲು, ನೀರು ಸೇದಲು, ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಇವನ್ ನೀವು ಬರೀಲಿಕ್ಕೂ ಕೂಡ ಸ್ನಾಯು ಶಕ್ತಿಯಿಂದ ಸ್ನಾಯು ಶಕ್ತಿಯ ಕೆಲಸ ಆಗ್ತದೆ. ಕೋಷ್ಟಕವನ್ನು ಸೂಕ್ತ ಉತ್ತರಗಳಿಂದ ಭರ್ತಿ ಮಾಡಿ ಅಂತಂದಿದ್ದಾರೆ. ಇಲ್ಲಿ ಶಕ್ತಿಯ ರೂಪ, ಬದಲಾದ ಶಕ್ತಿಯ ರೂಪ ಮತ್ತು ಚಟುವಟಿಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶಕ್ತಿಯ ರೂಪ ಸ್ನಾಯು ಶಕ್ತಿ, ಬದಲಾದ ಶಕ್ತಿಯ ರೂಪ ಯಾಂತ್ರಿಕ ಶಕ್ತಿ, ಚಟುವಟಿಕೆ ಯಾವುದು ಅಂತ ನಾವಿಲ್ಲಿ ಬರಿಬೇಕು. ಮೊದಲನೆಯದು ವಸ್ತುವನ್ನು ತಳ್ಳುವುದು, ಎರಡನೆಯದು ಯಾಂತ್ರಿಕ ಶಕ್ತಿ, ಮೂರನೆಯದು ಸೌರಶಕ್ತಿ.
ನಾಲ್ಕನೆಯದು ಚಟುವಟಿಕೆಯಲ್ಲಿ ನೋಡಿ, ಕಲ್ಲಿದ್ದಲು ಉರಿಸಿದಾಗ ಉಷ್ಣ ಶಕ್ತಿ ಬಿಡುಗಡೆಯಾಗುತ್ತದೆ. ಸೌರವ್ಯೂಹದ ಚಿತ್ರ ರಚಿಸಿ ಈ ಕೆಳಗಿನ ಆಕಾಶಕಾಯಗಳನ್ನು ಗುರುತಿಸಿ ಎಂದಿದ್ದಾರೆ. ಕೆಂಪು ಗ್ರಹ ಮತ್ತು ಯುರೇನಸ್. ಇದು ಸೌರವ್ಯೂಹದ ಚಿತ್ರ. ಇಲ್ಲಿ ಇದು ಯುರೇನಸ್, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಯುರೇನಸ್. ಇನ್ನು ಕೆಂಪು ಗ್ರಹ ಅಂದರೆ ಮಂಗಳ ಗ್ರಹಕ್ಕೆ ಕೆಂಪು ಗ್ರಹ ಅಂತೀವಿ. ಇದು ಎ ಕೆಂಪು ಗ್ರಹ ಮಂಗಳ, ಇಲ್ಲಿ ಗುರುತು ನಿಮ್ ಗುರುತು ಮಾಡ್ಬೇಕು ನೀವು. ಆಮೇಲೆ ಬಿ ಯುರೇನಸ್. ಈ ರೀತಿ ಒಂದು ಸೌರವ್ಯೂಹದ ಚಿತ್ರವನ್ನು ತೆರೆ ತೆಗೆದು ನೀವು ಮುಖ್ಯವಾಗಿ ಸೂರ್ಯನನ್ನು ತೆಗೀರಿ, ತೆಗೆದು ಇಲ್ಲಿ ಮಂಗಳ ನಮ್ಮತ್ತೆ ಯುರೇನಸ್ ಇವುಗಳನ್ನು ಗುರುತು ಮಾಡಬೇಕು. ನಮ್ಮ ರಾಜ್ಯದ ಯಾವುದಾದರೂ ನಾಲ್ಕು ನದಿಗಳನ್ನು ಹೆಸರಿಸಿರಿ ಅಂತಂದಿದ್ದಾರೆ. ನೋಡಿ, ನಮ್ಮ ರಾಜ್ಯದ ಯಾವುದಾದರೂ ನಾಲ್ಕು ನದಿಗಳು: ಕೃಷ್ಣ, ತುಂಗಭದ್ರಾ, ಶರಾವತಿ, ಕಾವೇರಿ, ಕಪಿಲಾ, ಅರ್ಕಾವತಿ, ಹೀಗೆ ಅನೇಕ ನದಿಗಳ ಹೆಸರುಗಳನ್ನು ನಾವು ಹೇಳ್ಬೋದು. ಭಾರತ ಸರ್ಕಾರವು ಸಾಧಕರಿಗೆ ರಾಷ್ಟ್ರಮಟ್ಟದಲ್ಲಿ ನೀಡುವ ಯಾವುದಾದರೂ ನಾಲ್ಕು ಗೌರವ ಪ್ರಶಸ್ತಿಗಳನ್ನು ಪಟ್ಟಿ ಮಾಡಿ ಅಂತಂದಿದ್ದಾರೆ. ಮೊದಲನೆಯದಾಗಿ ನಮ್ಮ ನಮಗೆ ನೆನಪಿಗೆ ಬರೋದು ಭಾರತ ರತ್ನ. ಭಾರತ ರತ್ನ, ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ ಇವು ರಾಷ್ಟ್ರಮಟ್ಟದಲ್ಲಿ ನೀಡುವಂತಹ ಗೌರವ ಪ್ರಶಸ್ತಿಗಳು. ಮೈದಾನ ಪ್ರದೇಶಗಳಲ್ಲಿ ವಾಸ್ತುಶಿಲ್ಪ ರಚನೆಗೆ ಸಹಕಾರಿಯಾಗಿರುವ ನಾಲ್ಕು ಅಂಶಗಳನ್ನು ಪಟ್ಟಿ ಮಾಡಿ ಅಂತಂದಿದ್ದಾರೆ. ಉತ್ತರ ನಿಮ್ಮ ಪಠ್ಯಪುಸ್ತಕದ ಎರಡು ನೂರ ಐದನೇ ಪುಟದಲ್ಲಿ ಕೊಟ್ಟಿದ್ದಾರೆ ನೋಡಿ, ಅದನ್ನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಾಸ್ತುಶಿಲ್ಪಗಳ ರಚನೆಗೆ ಮೈದಾನ ಪ್ರದೇಶಗಳು ಹೆಚ್ಚು ಸಹಕಾರಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಇವು ಸಮತಟ್ಟಾಗಿರುವ ಕಾರಣ ವಿಶಾಲ ವಿನ್ಯಾಸದ ಕಟ್ಟಡಗಳ ನಿರ್ಮಾಣ ಸುಲಭ. ಪ್ರಕೃತಿದತ್ತವಾಗಿ ಆಯಾ ಭಾಗದಲ್ಲಿ ದೊರೆಯುವ ಮಣ್ಣು, ಮರಳು, ಲೋಹ, ವಿವಿಧ ಶಿಲೆಗಳು, ಮರಮುಟ್ಟುಗಳು, ಸಸ್ಯಜನ್ಯ ನಾರುಗಳು, ಮಣ್ಣು, ಯೋಗ್ಯವಾದ ನೆಲ, ಕುಶಲಕರ್ಮಿಗಳು ಮೊದಲಾದ ಸೌಲಭ್ಯಗಳು ವಾಸ್ತುಶಿಲ್ಪದ ಬೆಳವಣಿಗೆಗೆ ನೆರವು ನೀಡುತ್ತವೆ. ಉದಾಹರಣೆಗೆ ರಾಜಸ್ಥಾನದಲ್ಲಿ ವಿಶಾಲ ಅರಮನೆಗಳು ನಿರ್ಮಾಣಗೊಂಡಿವೆ. ಆಗ್ರಾದ ತಾಜ್ ಮಹಲ್ ಅಮೃತ ಶಿಲೆಯಿಂದ ರಚನೆಗೊಂಡಿದೆ. ಕೊಟ್ಟಿರುವ ಭಾರತ ನಕ್ಷೆಯಲ್ಲಿ ಕೆಳಗಿನವುಗಳನ್ನು ಗುರುತಿಸಿ ಹೆಸರಿಸಿರಿ. ಭಾರತದ ದಕ್ಷಿಣದ ನೆರೆ ರಾಷ್ಟ್ರ. ನೋಡಿ, ಭಾರತದ ನಕ್ಷೆಯಲ್ಲಿ ನಮಗೆ ಭಾರತದ ದಕ್ಷಿಣದ ನೆರೆ ರಾಷ್ಟ್ರ ನೋಡಿ, ದಕ್ಷಿಣಕ್ಕೆ ಯಾವುದಿದೆ? ಇಲ್ಲಿ ಶ್ರೀಲಂಕಾ ಇದೆ. ಶ್ರೀಲಂಕಾವನ್ನು ನೀವು ಬರೀಬೇಕು. ಭಾರತದ ದಕ್ಷಿಣದ ನೆರೆ ರಾಷ್ಟ್ರ ಇದು ಎ ಶ್ರೀಲಂಕಾ. ಇನ್ನು ಬಿ ಏನು ಕೇಳಿದರೆ ಭಾರತದ ಪಶ್ಚಿಮದಲ್ಲಿರುವ ಸಮುದ್ರ. ನೋಡಿ, ಪಶ್ಚಿಮದಲ್ಲಿರುವಂಥ ಸಮುದ್ರ ಅರಬ್ಬಿ ಸಮುದ್ರ. ಇಲ್ಲಿ ಅರಬ್ಬಿ ಸಮುದ್ರ ಅಂತ ನೀವು ಬರೀಬೇಕು. ಇನ್ನು ಭಾರತದ ರಾಜಧಾನಿ ಭಾರತದ ರಾಜಧಾನಿ ಎಲ್ಲಿದೆ? ದೆಹಲಿ. ಭಾರತದ ರಾಜಧಾನಿ ದೆಹಲಿಯಲ್ಲಿ ಇದೆ. ದೆಹಲಿ ಅಂತ ಇದೆ ನೋಡಿ, ಭಾರತದ ರಾಜಧಾನಿ ದೆಹಲಿ. ಇನ್ನು ಅಂಡಮಾನ್ ನಿಕೋಬಾರ್ ದ್ವೀಪಗಳು ನೋಡಿ, ಅಂಡಮಾನ್ ನಿಕೋಬಾರ್ ದ್ವೀಪಗಳು ಇಲ್ಲಿವೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಈ ರೀತಿ ನೀವು ನಕ್ಷೆಯಲ್ಲಿ ಸ್ವಲ್ಪ ನೋಡ್ತಾ ಇದ್ದರೆ ಯಾವ್ಯಾವು ಎಲ್ಲಿವೆ ಅಂತ ಅನ್ನೋದನ್ನು ನಿಮಗೆ ಗೊತ್ತಾಗ್ತದೆ. ಪೂರ್ವಕ್ಕೆ ಅಂಡಮಾನ್ ನಿಕೋಬಾರ್ ದ್ವೀಪಗಳಿವೆ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ಲಕ್ಷದ್ವೀಪಗಳಿವೆ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ ಇದೆ. ಇವನ್ನೆಲ್ಲ ನೀವು ಅಫ್ಘಾನಿಸ್ತಾನ, ಚೀನಾ, ಇವನ್ನೆಲ್ಲ ನೀವು ಭಾರತದ ನೆರೆಹೊರೆ ರಾಷ್ಟ್ರಗಳು ಎಲ್ಲಿದ್ದಾವೆ ಎಲ್ಲವನ್ನು ನೀವು ನೆನಪಿನಲ್ಲಿ ಇಟ್ಟುಕೋಬೇಕು. ಇಲ್ಲಿಗೆ ಈ ಪರಿಸರ ಅಧ್ಯಯನದ ಪ್ರಶ್ನೆ ಪತ್ರಿಕೆಯ ಎಲ್ಲ ಉತ್ತರಗಳನ್ನು ನೋಡಿದೆವು. ಇದೇ ರೀತಿ ಎಲ್ಲ ವಿಷಯಗಳ ಉತ್ತರಗಳನ್ನು ನೋಡೋಣ, ಮತ್ತೆ ಭೇಟಿಯಾಗೋಣ.